Jungle. Audio Jungle.
Karnataka ರಾಜ್ಯ ಪೌರ ನೀರು ಸರಬರಾಜು ನೌಕರರ ಮಹಾಸಂಘದ ವತಿಯಿಂದ ನೌಕರರ ವಿವಿಧ ಬೇಡಿಕೆ ಈಡೇರಿಕೆಗೆ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಪಾವಗಡ ಶ್ರೀರಾಮ್ ಅವರ ನೇತೃತ್ವದಲ್ಲಿ ಒಂದು ಸುದ್ದಿಗೋಷ್ಠಿಯನ್ನು ಕರೆಯಲಾಯಿತು. ನೌಕರರ ನೇರ ಪಾವತಿ ಹಾಗೂ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡುವಂತೆ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದರು. ಸರ್ಕಾರ ನಮ್ಮ ಮನವಿಯನ್ನು ಪರಿಗಣಿಸದೇ ಹೋದರೆ ಜೂನ್ 18ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಉಗ್ರ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದರು.
ರಾಜ್ಯದ 31 ಜಿಲ್ಲೆಗಳು ಸಭೆಗಳು ಮಾಡಿದ್ದೀವಿ. ಅನೇಕ ಸಾರಿ ಮನವಿಗಳು ಕೊಟ್ಟಿದ್ದೀವಿ ತಮಗೆ. ಖುದ್ದು ತಮಗೆ ಭೇಟಿಯಾಗಿ ಮನವಿ ಕೊಟ್ಟಿದ್ದೀವಿ, ಸಚಿವರಿಗೆ ಮನವಿ ಕೊಟ್ಟಿದ್ದೀವಿ, ಆಯುಕ್ತರಿಗೆ, ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ಎಲ್ಲ ಮನವಿ ಕೊಟ್ಟಿದ್ದೀವಿ. ನಮ್ಮ ಫೈಲು ಫೈನಾನ್ಸ್ವರೆಗೂ ಬರುತ್ತೆ, ಫೈನಾನ್ಸಿಂದ ವಾಪಸ್ ಕಳಿಸ್ತಾರೆ. ಎಷ್ಟು ಸಾರಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ದಲ್ಲಿ ವಾಪಸ್ ಕಳಿಸ್ತಾರೆ ನಮ್ಮ ಫೈಲ್ನ. ಈಗ ಇದು ಆಯಿತು, ನೇರ ನೇಮಕ ಆಯಿತು, ನೇರ ಪಾವತಿ ಆಯಿತು, ಅನುಕೂಲ ಮಾಡಿದ್ವಿ ಅಂತ ಇಲಾಖೆಯಿಂದ ಫೈನಾನ್ಸ್ಗೆ ಹೋದರೆ ಫೈನಾನ್ಸ್ ಅವರು ವಾಪಸ್ ಕಳಿಸ್ತಾರೆ. ಈಗ ಮತ್ತೆ ಫೈನಾನ್ಸಿಂದ ವಾಪಸ್ ಹೋಗಿದೆ ಫೈಲ್ ನಮ್ಮದು. ನಮ್ಗೆ ಅನ್ಯಾಯ ಮಾಡೋದು ಬೇಡ. ಯಾಕಂದರೆ ಫೈನಾನ್ಸ್ ಮಿನಿಸ್ಟರ್ ತಾವೇ ಇದ್ದೀರಿ ಸ್ವಾಮಿ, ಮಾನ್ಯ ಮುಖ್ಯಮಂತ್ರಿ ತಾವೇ ಫೈನಾನ್ಸ್ ಮಿನಿಸ್ಟರ್ ಇದ್ದೀರಿ. ತಾವು ಮನಸ್ಸು ಮಾಡಿದ್ರೆ ನಮ್ಮ ಕೆಲಸ ಆಗುತ್ತೆ. ತಾವು ಮನಸ್ಸು ಮಾಡಿದ್ರೆ 6,000 ಬಡ ಕುಟುಂಬಗಳು ಅನುಕೂಲ ಆಗುತ್ತೆ. ನಿಮ್ಮ ಕಾಲದಲ್ಲಿ ಇದೊಂದು ಅವಕಾಶ ಆಗಲಿ. ನಮಗೂ ಕೂಡ ತಮಗೆ ಮನವಿ ಕೊಟ್ಟು ಕೊಟ್ಟು ಸಾಕಾಗಿದೆ. ಆದ್ದರಿಂದ ಜೂನ್ 18ಗೆ ಇದೇ ಫ್ರೀಡಂ ಪಾರ್ಕಲ್ಲಿ 6,000 ನಮ್ಮ ನೀರು ಸರಬರಾಜು ನೌಕರರು ಮತ್ತು ನಮ್ಮ ಪೋಷಕರು ಪ್ರತಿಯೊಬ್ಬರು ನಮ್ಮ ಜೊತೆಗೆ ನಮ್ಮ ಪೋಷಕರು ಬರ್ತಾರೆ, ಒಬ್ಬರೇ ಇಬ್ಬರು, ಸುಮಾರು 12,000 ಜನ ಸೇರಿ ಇಲ್ಲಿ ಅನಿರ್ದಿಷ್ಟಾವಕಾಲ ಮುಷ್ಕರ ಮಾಡ್ತೀವಿ.